ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ಇವತ್ತು ಬೆಳಗ್ಗೆಯಿಂದ ಯಾವುದೇ ವೀಡಿಯೋ ಮಾಡಿಲ್ಲ. ಅಂದರೆ ಡೈಲಿ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಡೈಲಿ ಏನು ವೀಡಿಯೋ ಮಾಡ್ತೀರಾ, ಅದಕ್ಕೆ ಇವತ್ತು ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಹಾಗೆ ಒಂದು ಆನ್ಲೈನಲ್ಲಿ ಏನಿದು ಅಂದರೆ ಒಂದು ನಿಮಿಷ ಹೇಳ್ತೀನಿ, ಫೇಶಿಯಲ್ ರೋಲರ್ ಆ್ಯಂಡ್ ಮಸಾಜ್ ಅಂತ, ಮಸಾಜರ್ ಅಂತೇಳಿ ಇದನ್ನು ಒಂದನ್ನು ತರಿಸಿದ್ದೀನಿ. Facial roller helps improve fairness, circulation, skin tone ಅಂತೇನೋ ಇದೆ. ಒಟ್ಟಲ್ಲಿ ಫೇಶಿಯಲ್ ರೋಲರ್ ಅಂತೇಳಿ ಆ್ಯಂಡ್ ಮಸಾಜರ್. ಇದು ನಾನು ಯೂಸ್ ಮಾಡಬೇಕು ಅಂತೇಳಿ ತರಿಸಿದ್ದೀನಿ. ತುಂಬ ವೀಡಿಯೋದಲ್ಲಿ ನೋಡಿರ್ಬೋದು, ತುಂಬ ಜನ ಯೂಸ್ ಮಾಡ್ತಾರೆ. ಅಂದರೆ ಕೈಯಲ್ಲಿ ಮಾಡೋ ಮಸಾಜ್ಗಿಂತ ಇದರಲ್ಲಿ ಹೆಚ್ಚಾಗಿ ಮಾಡ್ತಾರೆ ಆ ಥರದ್ದು. ಇದನ್ನು ಯಾವ ಥರ ಯೂಸ್ ಮಾಡ್ತಾರೆ ಏನು ಏನು ಗೊತ್ತಿಲ್ಲ ನನಗೆ. ಇದು ಯಾವ ಥರ ಇದೆ ಗೊತ್ತಾ? ಒಂದು ನಿಮಿಷ, ನಮ್ಮ ಸುಂದ್ರಿ ಒಳಗಡೆ ಬಂದ್ಬಿಟ್ಟಿದ್ದಾರೆ, ಓಡಿಸ್ಬಿಟ್ಟು ಬರ್ತೀನಿ. ಓಕೆ, ಇದು ಯಾವ ಥರ ಇದೆ ಅಂದರೆ ಗ್ರಾನೈಟ್ ಕಲ್ಲಿದೆಯಲ್ಲ ಆ ಥರ ಇದೆ. ಶೇಪ್ ನೋಡಿದ್ರೆ ಈ ಥರ ಇದೆ. ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತೆ ಅನಿಸುತ್ತೆ. ಈ ಥರ ಇದೆ ನೋಡಿ. ಇದು ಯಾವ ಥರ ಯೂಸ್ ಮಾಡಬೇಕು ಏನು ಏನು ಗೊತ್ತಿಲ್ಲ. ಒಟ್ಟಲ್ಲಿ ಮಸಾಜ್ ಮಾಡುವಂಥದ್ದು, ಈ ರೀತಿಯಾಗಿ ಮಸಾಜ್ ಎಲ್ಲ ಮಾಡ್ತೀವಲ್ಲ ಆ ಥರ. ಅಂದರೆ ಡ್ರೈ ಇದ್ದಾಗ ಮಾಡಬಾರ್ದು, ಆಯಿಲ್ ಹಾಕಿ ಆಮೇಲೆ ಇದರಲ್ಲಿ ಮಸಾಜ್ ಮಾಡಬೇಕು. ಒಂದಷ್ಟು ವೀಡಿಯೋಗಳನ್ನ ನೋಡಿ ಆಮೇಲೆ ಟ್ರೈ ಮಾಡಬೇಕು ಅಂತೇಳಿ ತರಿಸಿದ್ದೀನಿ. ಇದರ ರೇಟ್ ಬಂದು ಒನ್ ತರ್ಟಿ ರುಪೀಸ್ ಏನೋ ಅನಿಸುತ್ತೆ. ಇದರಲ್ಲಿ ಬರ್ದಿರಲ್ಲ, ನಾನು ಇದರಲ್ಲಿ ಚೆಕ್ ಮಾಡಬೇಕು. ಒನ್ ತರ್ಟಿ ಫೋರೋ ಏನೋ ಇದೆ. ಇದು ಒಂದು ಬರುತ್ತೆ. ಅದ್ರ ಜೊತೆಗೆ ಇದು ನೋಡಿ, ಶೇಪ್ ಈ ಥರ ಇರುತ್ತೆ, ನೋಡ್ಕೊಳ್ಳಿ, ಈ ಥರ ಇದೆ. ಯಾವ ಥರ ಮಾಡೋದು ಏನು ಏನು ಗೊತ್ತಿಲ್ಲ, ಸದ್ಯಕ್ಕೆ ತರಿಸಿದ್ದೀನಿ. ಇದು ಬಿದ್ದರೆ ಒಡೆದೋಗುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ಓಕೆ, ಅದ್ರ ಜೊತೆಗೆ ಇದೊಂದು ಕೊಟ್ಟಿದ್ದಾರೆ, ಇದೊಂದು ರೋಲರ್. ವೆಯ್ಟ್ ಇದೆ ಇದು ತುಂಬ, ಅದಕ್ಕಿಂತ ಇದು ವೆಯ್ಟ್ ಇದೆ. ಇದು ಸ್ವಲ್ಪ ದೊಡ್ಡದಿದೆ, ನಿಮಗೆ ಕಾಣಿಸ್ತಿರ್ಬೋದು. ಇದು ಸ್ವಲ್ಪ ಚಿಕ್ಕದಿದೆ. ಇದು ಯಾವ ಥರ ಅಂತ ಗೊತ್ತಿಲ್ಲ, ತರಿಸಿದ್ದೀನಿ. ನಾನೇನು ಅಂದರೆ ತರಿಸಿರ್ತೀನಿ, ಆದರೆ ಯೂಸ್ ಮಾಡಲ್ಲ. ಒಂದೆರಡು ದಿನ ಹೊಸದ್ರಲ್ಲಿ ತಂದಾಗ ಒಂದೆರಡು ದಿನ ಯೂಸ್ ಮಾಡ್ತೀನಿ, ಅದಾದಮೇಲೆ ಬಿಸಾಕ್ಬಿಡ್ತೀನಿ. ಅಂದರೆ ಬಿಸಾಕ್ಬಿಡ್ತೀನಿ ಅಂದರೆ ಸುಮ್ಮನೆ ಹಾಗೆ ಮಡಗಿರ್ತೀನಿ. ಇವಾಗ ಯೂಸ್ ಮಾಡಬೇಕು ಅಂತೇಳಿ ತರಿಸಿದ್ದೀನಿ ಅಷ್ಟೇ. ಓಕೆ, ಇದು ಈಗ ಮಾಡೋದು ಅನಿಸುತ್ತೆ, ನನಗೂ ಐಡಿಯಾ ಇಲ್ಲ. ಓಕೆ, ನೆಕ್ಸ್ಟು ಅದ್ರ ಜೊತೆಗೆ ಇವಾಗ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಇದು. ಅದಕ್ಕೆ ನಾನು ತುಂಬ ಜನರ ಹತ್ರ ಈ ವಿಡಿಯೋಗಳಲ್ಲಿ ನೋಡಿದ್ದೆ, ಟ್ರೆಂಡಿಂಗ್ ಸ್ಯಾರಿ ಅಂತಲೇ ಹೇಳ್ಬೋದು ಇದು. ಅದಕ್ಕೆ ನಾನು ಒಂದು ತರಿಸ್ಬಿಡೋಣ ಅಂತೇಳಿ ತರಿಸಿದ್ದೀನಿ. ತೋರಿಸ್ತೀನಿ ನಿಮಗೆ. ಓಕೆ, ದೂರದಿಂದ ತೋರಿಸ್ತೀನಿ ನಿಮಗೆ, ಯಾವಾಗ ನೀಟಾಗಿ ಕಾಣಿಸುತ್ತೆ. ಇದು ಇವಾಗ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇರುತ್ತೆ. ಇದು ತುಂಬ ಜನರ ಹತ್ರ ಇದೆ ಈ ಥರ ಸ್ಯಾರಿ ಬಂದು. ಇದು ಡಬಲ್ ಕಲರ್ ಬರುತ್ತೆ. ಡೈರೆಕ್ಟಾಗಿ ನೋಡಿದಾಗ ನಮಗೆ ಗೋಲ್ಡ್ ಕಲರ್ ಅಂತ ಅನ್ಸುತ್ತೆ, ನಿಮಗೆ ಕಾಣಿಸ್ತಿದೆ ಈಗ ಒಂದೊಂದ್ಸರಿ ನೋಡಿ ಸ್ಕೈ ಬ್ಲೂ ಥರನೂ ಕಾಣಿಸುತ್ತೆ ಒಂದೊಂದ್ಸರಿ, ಆ ಥರ ಡಬಲ್ ಕಲರ್ ಬರುತ್ತೆ ಇದು. ಚೆನ್ನಾಗಿದೆ ಸ್ಯಾರಿ ಬಂದು, ಕ್ವಾಲಿಟಿನೂ ಓಕೆ, ಚೆನ್ನಾಗಿದೆ. ಹಾಗೆ ಇದಕ್ಕೆ ಈ ರೀತಿಯಾಗಿ ವರ್ಕ್ ಬಂದಿರುವಂಥದ್ದು. ನೀವು ತುಂಬ ಜನಗಳಿದು ಸೀರೆನ ಸೀರೆಯಲ್ಲಿ ವೀಡಿಯೋಸ್ಗಳು ಮಾಡಿದ್ದಾರೆ. ಫುಲ್ ಸ್ಯಾರಿ ಈ ಥರ ಬರಲ್ಲ, ತೋರಿಸ್ತೀನಿ. ಓಕೆ, ಇಲ್ಲಿ ಇಷ್ಟಷ್ಟೇ ಬರುವಂಥದ್ದು. ಈಗಿದೆ ಇದು ಸ್ಯಾರಿ ಗೋಲ್ಡ್ ಕಲರು. ಸಡನ್ನಾಗಿ ನೋಡಿದಾಗ ನಮಗೆ ಗೋಲ್ಡ್ ಕಲರೇ ಕಾಣಿಸುತ್ತೆ. ಓಕೆ, ಈ ಥರ ಉಂಟು ಇದು ಸ್ಯಾರಿ ಬಂದು. ಇದನ್ನು ಸೀರೆ ಪಿನ್ ಹಾಗೆ ನೋಡಿ, ಶೈನಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದನ್ನ ಸೀರೆ ಪಿನ್ ಮಾಡೋದಕ್ಕೆ ಈ ರೀತಿಯಾಗಿ ಒಂಟಿ ಪಿನ್ ಮಾಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಓಕೆ ನೋಡಿ ಈ ಥರ ಇದೆ ನೋಡಿ, ಶೈನಿಂಗ್ ಯಾವ ಥರ ಶೈನಿಂಗ್ ಬರ್ತಿದೆ, ಚೆನ್ನಾಗಿದೆ ಸ್ಯಾರಿ ಅಂತೂ ಇಷ್ಟ ಆಯಿತು ನನಗಂತೂ. ಈ ರೀತಿಯಾಗಿ. ಓಕೆ, ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ? ಸ್ಯಾರಿ ಯಾವಾಗಲಾರು ಉಟ್ಕೊಂಡಾಗ ತೋರಿಸ್ತೀನಿ. ಓಕೆ, ಈ ಥರ ಒಂಟಿ ಪಿನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಸೈಡಿಂದ ನೋಡಿ, ಇಲ್ಲಿ ಕಲರು ಸ್ಕೈ ಬ್ಲೂ ಥರ ಕಾಣಿಸ್ತಾ ಇಲ್ಲ, ಈ ಥರ ಚೆನ್ನಾಗಿದೆ ಒಟ್ಟಲ್ಲಿ. ಇದು ಬಂದು ಸಿಕ್ಸ್ ಏಯ್ಟಿ ರುಪೀಸ್ ಅಷ್ಟೇ. ಇಲ್ಲಿ ಇಷ್ಟು ಮಾತ್ರ ಈ ಥರ ಡಿಸೈನ್ ಬಂದಿದೆ, ಮತ್ತು ಕೆಳಗಡೆ ಡಿಸೈನ್ ಸೇಮ್ ಡಿಸೈನ್ ಇರುತ್ತೆ. ಇಲ್ಲಿ ಒಂದು ನಿಮಿಷ, ಇಲ್ಲಿ ಫುಲ್ಲು ಡಿಸೈನ್ ಇರುತ್ತೆ, ಕೆಳಗಡೆ ಫುಲ್ ಡಿಸೈನ್ ಇದೆ. ಹಾಗೆ ಇನ್ನೊಂದೇನೆಂದರೆ ಇದು ಸ್ಯಾರಿ ಇದು ಇರೋದ್ರಿಂದ ತುಂಬ ವೆಯ್ಟ್ ಅನಿಸುತ್ತೆ ಇದು ಸ್ಯಾರಿ, ನನಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಬ್ಲೌಸ್ ಬಂದು ಇದು ಇದು ತುಂಬ ಜನ ಸ್ಲೀವ್ಲೆಸ್ ಹೊಲ್ಸ್ಕೊಂಡಿದ್ದಾರೆ. ಸ್ಲೀವ್ಲೆಸ್ ಬೇಕಾದರೂ ಹೊಲ್ಸ್ಕೋಬೋದು, ಇಲ್ಲ ನಿಮ್ಮಿಷ್ಟ, ನಿಮ್ಗೆ ಹೇಗೆ ಬೇಕೋ ಆ ಥರ ಹೊಲಿಸ್ಕೋಬೋದು. ಬ್ಲೌಸು ಸೇಮು, ಇದು ಈ ಥರ ಬಂದಿದೆ. ತುಂಬ ಜನ ಏನು ಮಾಡಿದ್ದಾರೆ ಅಂದರೆ ಇದು ಸ್ಲೀವ್ಲೆಸ್ ಹೊಲ್ಸ್ಕೊಂಡು ಇದನ್ನು ಈ ಪ್ಲೇಸಿಗೆ ಬ್ಲೌಸ್ ಹೊಲ್ಸಾಗ ಈ ಡಿಸೈನು ಈ ಡಿಸೈನ್ನ ಇಲ್ಲಿ ಕೊಡಿಸ್ಕೊಂಡಿದ್ದಾರೆ. ಓಕೆ, ನಾನು ಯಾವಾಗಲಾದರೂ ವೇರ್ ಮಾಡಿದಾಗ ತೋರಿಸ್ತೀನಿ. ಮತ್ತು ಇದನ್ನು ಇನ್ನೊಂದೇನೆಂದರೆ ಮಡ್ಚೋದಕ್ಕೆ ಕಷ್ಟ ಸ್ವಲ್ಪ, ಯಾಕೆಂದರೆ ನೀಟಾಗಿ ಸಿಗಲ್ಲ ಬೇರೆ ಸ್ಯಾರಿಗಳ ಥರ. ಓಕೆ ಓಕೆ ಫ್ರೆಂಡ್ಸ್, ಈ ಥರ ಇದೆ ಸ್ಯಾರಿ ಬಂದು ದೂರದಿಂದ ತೋರಿಸ್ತೇನೆ. ಈ ಥರ ಗೋಲ್ಡ್ ಕಲರು ಈ ಥರ ಬಂತು. ಓಕೆ ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಕ್ಕೆ ರೇಟ್ ಹೇಳಿದೆ ಅನಿಸುತ್ತೆ, ಸಿಕ್ಸ್ ಏಯ್ಟಿ ರುಪೀಸ್ ಇದೆ, ಅದಕ್ಕೆ ಒನ್ ತರ್ಟಿ ಫೋರು. ನಿಮ್ಗೆ ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಹಾಕಿರ್ತೀನಿ, ಕೇಳಿ ಕಮೆಂಟ್ಸ್ ಮಾಡಿ ಲಿಂಕ್ ಬೇಕು ಅಂದರೆ. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ ಏನನ್ನಿಸ್ತು ಗೊತ್ತಾ, ಈ ಸ್ಯಾರಿ ಬಂದು ಫುಲ್ಲು ಪ್ಲೈನ್ ಸ್ಯಾರಿ, ಪ್ಲೈನ್ ಸ್ಯಾರಿಗೆ ಇದನ್ನು ಹಾಕಿದ್ದಾರೆ. ಓಕೆ, ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಂಡು. ಇದು ಫುಲ್ ಸ್ಯಾರಿ ಬಂದು ಪ್ಲೈನು, ಇದನ್ನು ಇದಕ್ಕೆ ಅಂಟಿಸಿರೋದು. ಇದನ್ನು ಒಂದು ಗಮ್ ಥರ ಇದೆ ನನ್ನ ಪ್ರಕಾರ, ಇದನ್ನು ಅಂಟಿಸಿದ್ದಾರೆ. ಇದು ಇದು ಅಂಟಿಸಿರೋದ್ರಿಂದ ಸ್ವಲ್ಪ ಲುಕ್ಕು ಚೇಂಜ್ ಆಗಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.